ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಗೊತ್ತಿರುವ ಹಾಗೆ ಅಮಾವಾಸ್ಯೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ, ಆದರೆ ತುಂಬಾ ಒಳ್ಳೆಯ ಒಂದು ಫಲವನ್ನ ಪಡ್ಕೊಳ್ಳೋದಕ್ಕೆ ಅಥವಾ ಕೆಟ್ಟ ಅಂಶಗಳನ್ನ, ಕೆಟ್ಟತನವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಈ ದಿನವನ್ನ ಪ್ರತಿಯೊಬ್ಬರು ಸಹ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಶುಭ ಕಾರ್ಯ ಅಂತಂದ್ರೆ ಮದುವೆ, ಮುಂಜೆ ಅಂತದೆಲ್ಲ ಮಾಡೋದಿಲ್ಲ, ಆದ್ರೆ ದೇವತಾ ಕಾರ್ಯಗಳನ್ನ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ಒಳ್ಳೇದ್ ಮಾಡ್ಕೊಳ್ಳೋದಕ್ಕೆ, ಶಕ್ತಿ ದೇವತೆಗಳ ಆರಾಧನೆ ಮಾಡ್ಕೊಳ್ಳೋದಕ್ಕೆ ಈ ದಿನವನ್ನ ಎಲ್ಲರೂ ಸಹ ಬಳಸ್ಕೊಳ್ಬಹುದು. ಈ ದಿನ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ಈ ಒಂದು ಆಷಾಢ ಮಾಸದ ಭಾನುವಾರ ಪುಷ್ಯಮಿ ನಕ್ಷತ್ರ ಇರ್ತಕ್ಕಂಥದ್ದು ತುಂಬಾ ವಿಶೇಷವಾಗಿ ಬಂದಿರತಕ್ಕಂಥ ಈ ಅಮಾವಾಸ್ಯೆಯ ದಿನ ತಂತ್ರಗಾರಿಕೆಯನ್ನ ಮಾಡ್ಕೊಳ್ಳೋದಕ್ಕೆ ಅಥವಾ ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳನ್ನ, ಸಮಸ್ಯೆಗಳನ್ನ, ಕೆಟ್ಟತನವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಈ ದಿನ ಧ್ಯಾನ, ಜಪ, ಪಾರಾಯಣ, ಹೋಮವನ್ನ ಮಾಡ್ಕೊಳ್ಳೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಅಂದ್ರೆ ಅಮಾವಾಸ್ಯೆ ಅಂತಂದ್ರೇನೆ ತಂತ್ರಗಾರಿಕೆ, ಕೆಟ್ಟತನವನ್ನ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಅಂತ ತುಂಬಾ ಜನ ಭಯ ಪಡ್ತಾ ಇರ್ತಾರೆ. ಆದ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ಕೆಟ್ಟ ತಂತ್ರಗಾರಿಕೆ ಮಾಡ್ತಕ್ಕಂಥದ್ದು. ಈಗ ಹೇಳ್ತಕ್ಕಂಥದ್ದು ಈ ಅಮಾವಾಸ್ಯೆಯ ದಿನ, ಈ ಆಷಾಢ ಮಾಸದ ಪುಷ್ಯಮಿ ನಕ್ಷತ್ರ ಬಂದಿರ್ತಕ್ಕಂಥ ದಿನ ಯಾರೆಲ್ಲ ತಮ್ ಕಷ್ಟ ಇದೆ, ತಮ್ಗೇನೋ ಒಂಥರ ಆಗ್ತಾ ಇದೆ, ಏನ್ ಮಾಡ್ದು ಸರಿ ಹೋಗ್ತಾ ಇಲ್ಲ, ಎಲ್ಲಿಂದನೋ ನಮ್ಗೆ ತೊಂದರೆಗಳು ಬರ್ತಾ ಇದೆ, ಯಾರ್ದೋ ಒಂದು ಕಣ್ಣು ದೃಷ್ಟಿ ಇದೆ ಅಥವಾ ಕೆಟ್ಟದ್ ಆಗ್ತಾ ಇದೆ, ನಾವೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ನಮ್ ಪಾಡಿ ನಾವಿದ್ರು ಸಹ ನಮ್ಗೆ ಎಲ್ಲಿಂದನೋ ತೊಂದರೆ ಬರ್ತಾ ಇದೆ ಅನ್ನೋ ಒಂದು ಅನುಮಾನ ಕಾಡ್ತಾ ಇದ್ರೆ, ಆ ರೀತಿ ಅನ್ನಿಸ್ತಾ ಇದ್ರೆ, ಈ ದಿನ ಅವರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಒಂದು ಸರಳ ತಂತ್ರವನ್ನ ಮನೆಯಲ್ಲೇ ಮಾಡ್ಕೊಳ್ಬಹುದು. ಅಂದ್ರೆ ಕೆಟ್ಟ ತಂತ್ರದ ಗಾರಿಕೆಯನ್ನ ರಾತ್ರಿ ಸಮಯದಲ್ಲಿ ದುಷ್ಟ ಶಕ್ತಿಗಳನ್ನ ಆವಾಹನೆ ಮಾಡ್ಕೊಳ್ಳೋದು ಅಥವಾ ದುಷ್ಟತನವನ್ನ, ದುರಾಚಾರಗಳಿಂದ ಇರ್ತಕ್ಕಂತಹ ತೊಂದರೆಗಳನ್ನ ಕೊಡ್ತಕ್ಕಂತಹವರೆಲ್ಲರೂ ಸಹ ತುಂಬಾ ಜನ ಇರ್ತಾರೆ. ಅಂಥದ್ದನ್ನೆಲ್ಲವನ್ನ ನಾಶ ಮಾಡ್ಕೊಳ್ಳುವಂತಹ, ತಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿನಲ್ಲಿ ಪ್ರತಿಯೊಬ್ರು ಸಹ ಮಾಡ್ಕೊಳ್ಬೋದು ಸರಳ ರೀತಿನಲ್ಲಿ ಮನೆಯಲ್ಲಿ ಸಾತ್ವಿಕತೆಯಿಂದ. ಮನೇಲಿರ್ತಕ್ಕಂತಹ ಮಕ್ಕಳಿಗೆ ಏನೇ ತೊಂದರೆ ಆಗ್ತಾ ಇದ್ರು, ಅದರಲ್ಲೂ ಗಂಡು ಮಕ್ಕಳು ತುಂಬಾ ಚೆನ್ನಾಗಿ ಓದ್ತಾ ಇದ್ರೆ, ಇಂಪ್ರೂವ್ ಆಗ್ತಾ ಇದ್ರೆ, ಕೆಲಸ ಸಿಕ್ಬಿಡ್ತಾ ಇದ್ರೆ, ಅಥವಾ ಯಾವುದೋ ಒಂದು ಬಿಸ್ನೆಸ್ ಅವ್ರು ಚೆನ್ನಾಗಿ ಮಾಡ್ತಾ ಇದ್ರೆ, ಅಂಥವ್ರೆಲ್ಲರೂ ಸಹ ಒಂದೊಂದು ಸಲ ಕೆಟ್ಟ ತೊಂದರೆಗೆ ಒಳಗಾಗ್ತಾ ಇರ್ತಾರೆ. ವಿನಾಕಾರಣ ಜ್ವರ ಬರ್ತಾ ಇರುತ್ತೆ, ವಿಪರೀತ ಭಯ ಪಡಕ್ ಶುರು ಮಾಡ್ತಾರೆ, ಅಥವಾ ಯಾವುದೋ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ಅವರು ಸಂಕಟ ಪಟ್ಕೊಂಡು ಕೆಲಸಗಳು ಸರಿಯಾಗಿ ಮಾಡಕ್ ಆಗೋದಿಲ್ಲ ಅವ್ರು. ಅಂಥವ್ರೆಲ್ಲರೂ ಸಹ ಇವತ್ತು ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಯಾವುದು ಅಂತ ಹೇಳೋಕ್ಕಿಂತ ಮುಂಚೆ ಕೆಲವೊಂದು ಸೂಕ್ಷ್ಮವಾದ ವಿಚಾರಗಳನ್ನು ತಿಳ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಈ ಅಮಾವಾಸ್ಯೆ ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಈಗ ನೋಡಿ, ರಥಸಪ್ತಮಿ ಇರ್ಬೋದು ಮಾಘ ಮಾಸದಲ್ಲಿ ಬರ್ತಕ್ಕಂಥದ್ದು, ಅಥವಾ ಮಹಾಶಿವರಾತ್ರಿ ಇರ್ಬೋದು, ಮತ್ತೆ ವಿಜಯದಶಮಿ ಇರ್ಬೋದು. ಹಾಗೆ ಗ್ರಹಣ ಸಮಯ ಹೇಗೆ ಅತ್ಯದ್ಭುತವಾದ ಒಂದು ಒಳ್ಳೆಯ ಅಂಶಗಳನ್ನ ಕೊಡುತ್ತೋ ಅಥವಾ ಅಂತ ಶಕ್ತಿಶಾಲಿ ಆಗಿರುತ್ತೋ, ಅದೇ ರೀತಿ ಈ ಭಾನುವಾರ ಆಷಾಢ ಪುಷ್ಯಮಿ ನಕ್ಷತ್ರದಲ್ಲಿ ಬಂದಿರ್ತಕ್ಕಂಥದ್ದು ಅಮಾವಾಸ್ಯೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಹೆಚ್ಚು ಕೆಟ್ಟ ಶಕ್ತಿಗಳು ಓಡಾಡ್ತಕ್ಕಂಥದ್ದು, ದುಷ್ಟ ಶಕ್ತಿಗಳಿಂದ ತೊಂದರೆಗಳಿಗೆ ಒಳಗಾಗ್ತಕ್ಕಂಥದ್ದು. ಹಾಗೆ ಆ ದುಷ್ಟ ಶಕ್ತಿಗಳನ್ನ ನಾಶ ಮಾಡೋದಕ್ಕೆ ಶಕ್ತಿ ದೇವತೆಗಳು ಸಹ ಭೂಮಿಯ ಕಡೆ ಬರ್ತಕ್ಕ. ಯಾರೆಲ್ಲ ಮನಸ್ಸಿಟ್ಟು ತನ್ಮಯತೆಯಿಂದ ಪ್ರಾರ್ಥನೆಯನ್ನ ಮಾಡಿ ತಮ್ಮಲ್ಲಿರ್ತಕ್ಕಂಥ ಕೆಟ್ಟತನವನ್ನ ಅಥವಾ ದುಷ್ಟತನವನ್ನ ಅಥವಾ ತಮಗಾಗಿರ್ತಕ್ಕಂಥ ನೋವುಗಳನ್ನ, ಸಮಸ್ಯೆಗಳನ್ನ, ತೊಂದರೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾರೆ, ಅವರೆಲ್ಲರೂ ಸಹ ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡ್ಕೊಳ್ಬೇಕು. ಈ ದಿನ ಹೆಚ್ಚಾಗಿ ಶಕ್ತಿ ದೇವತೆಗಳ ಜಪವನ್ನ ಮಾಡ್ತಕ್ಕಂಥದ್ದು, ಹೋಮವನ್ನ ಮಾಡಿಸ್ತಕ್ಕಂಥದ್ದು, ಕುಂಕುಮಾರ್ಚನೆಯನ್ನ ಮಾಡಿಸ್ತಕ್ಕಂಥದ್ದು, ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಇದನ್ನು ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ನಿಂಬೆ ಹಣ್ಣನ್ನ ದೇವಿಗೆ ಹಾರವಾಗಿ ಕೊಡ್ತಕ್ಕಂಥದ್ದು, ಅಂದ್ರೆ ನಿಂಬೆ ಹಣ್ಣಿನ ಹಾರವನ್ನು ಕೊಡ್ತಕ್ಕಂಥದ್ದು. ಹಾಗೆ ದುರ್ಗಾ ಹೋಮವನ್ನ, ಪ್ರತ್ಯಂಗಿರಿ ಹೋಮವನ್ನ, ಚಂಡಿ ಹೋಮವನ್ನ ಮಾಡಿಸ್ಕೊಳ್ತಕ್ಕಂಥದ್ದು. ದುರ್ಗಾ ದೇವಸ್ಥಾನಗಳಿಗೆ ಹೋಗಿ ಅಥವಾ ಕಾಳಿ ದೇವಸ್ಥಾನಕ್ಕೆ ಹೋಗಿ, ಇತರ ಶಕ್ತಿ ದೇವಸ್ಥಾನಗಳು ಎಲ್ಲಿರುತ್ತೋ ಅಲ್ಲಿ ವಾರಾಹಿ ಹೋಮವನ್ನ, ಶ್ಯಾಮಲಾ ಹೋಮವನ್ನ, ಚಂಡಿ ಹೋಮವನ್ನ, ಪ್ರತ್ಯಂಗಿರಿ ಹೋಮವನ್ನ ಈ ರೀತಿ ಮಾಡಿಸ್ಕೊಂಡ್ ಬರ್ಬೇಕಾಗುತ್ತೆ. ಇನ್ನು ಆ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ನಿಂಬೆ ಹಣ್ಣಿನ ಹಾರವನ್ನ ಕೊಟ್ಟು ಮತ್ತೆ 5 ನಿಂಬೆ ಹಣ್ಣುಗಳನ್ನ ಕೊಟ್ಟು ಅಲ್ಲಿ ಪೂಜೆಯನ್ನ ಮಾಡಿಸ್ಕೊಂಡು ಮನೆಗೆ ಬಂದು ಅದನ್ನ ಒಂದು ನಿಂಬೆ ಹಣ್ಣನ್ನ ಕಟ್ ಮಾಡಿ ಅರಿಶಿನ ಕುಂಕುಮನ ಹಚ್ಚಿ ಹೊಸಲಿನ ಬಳಿ ಇಡ್ತಕ್ಕಂಥದ್ದು. ಇನ್ನು 3 ನಿಂಬೆ ಹಣ್ಣನ್ನ ಬಾಗಿಲಿಗೆ ಕಟ್ಟತಕ್ಕಂಥದ್ದು, ಇನ್ನು ಒಂದು ನಿಂಬೆ ಹಣ್ಣನ್ನ ಜ್ಯೂಸ್ ಮಾಡಿ ಕುಡಿತಕ್ಕಂಥದ್ದು ಅಥವಾ ಸ್ನಾನಕ್ಕೆ ಅದನ್ನ ಹಾಕೊಂಡು ಸ್ನಾನ ಮಾಡ್ತಕ್ಕಂಥದ್ದು. ಈ ರೀತಿ ಮಾಡಿದಾಗ ದೇಹದಲ್ಲಿರ್ತಕ್ಕಂಥ ಆಲಸ್ಯ ಇರ್ಬೋದು, ಮನೆಗಿರ್ತಕ್ಕಂಥ ತೊಂದರೆಗಳಿರ್ಬೋದು, ಅಥವಾ ಯಾವುದೋ ಆರೋಗ್ಯ ಸಮಸ್ಯೆಗಳಿರ್ಬೋದು, ಹಣಕಾಸಿನ ಸಮಸ್ಯೆಗಳಿರ್ಬೋದು, ಅಥವಾ ಮನೆಯಲ್ಲಿ ಇಲ್ಲದೆ ಇರ್ತಕ್ಕಂಥ ಕಿರಿಕಿರಿಗಳು ಆಗ್ತಾ ಇರ್ತಕ್ಕಂಥ ಸಂದರ್ಭಗಳೆಲ್ಲವೂ ಸಹ ದೂರ ಆಗುತ್ತೆ. ಯಾಕಂದ್ರೆ ಇದು ಶಕ್ತಿಶಾಲಿಯಾದ ಅಮಾವಾಸ್ಯೆ ಆಗಿರ್ತಕ್ಕಂಥದ್ದು. ನಂತರ ದೃಷ್ಟಿಯನ್ನ ಯಾವ ರೀತಿ ತಗೊಳ್ಬೇಕು ಅನ್ನೋದಾದ್ರೆ, ಸುಮಾರು ಜನ ಈ ಅಮಾವಾಸ್ಯಗಳಲ್ಲೆಲ್ಲ ನಿಂಬೆ ಹಣ್ಣಿನಿಂದ, ತೆಂಗಿನಕಾಯಿಯಿಂದ, ಕುಂಬಳಕಾಯಿಯಿಂದ, ಉಪ್ಪಿಂದ ಎಲ್ಲ ದೃಷ್ಟಿಯನ್ನ ನಿವಾರಿಸ್ಕೊಳ್ತಾ ಇರ್ತಾರೆ. ಹೀಗೆ ಯಾವ್ದಾದ್ರೂ ಒಂದನ್ನ ನಿವಾರಿಸ್ಕೊಂಡು ಯಾರು ತುಳಿದೇ ಇದ್ದ ಜಾಗದಲ್ಲಿ ಅದನ್ನ ಹಾಕ್ಬೇಕಾಗುತ್ತೆ. ನೋಡಿ, ಯಾವುದೇ ಕಾರಣಕ್ಕೂ ಒಳ್ಳೇದನ್ನ ಮಾಡ್ಕೊಳ್ಬೇಕು ಅಂತ ಬಯಸಿದಾಗ ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು. ಅವಾಗ್ಲೇ ಆ ರೀತಿ ಯೋಚನೆ ಮಾಡಿದಾಗ್ಲೇ ಆ ತೊಂದರೆಗಳು ನಿವಾರಣೆ ಆಗೋದು. ತಮಗೆ ತೊಂದರೆ ನಿವಾರಣೆ ಆಗ್ಬೇಕು ಅಂತ ಹೇಳಿ ಯಾವ್ದ್ಯಾವ್ದೋ ಕೆಟ್ಟ ರೀತಿನಲ್ಲಿ ಓಡಾಡ್ತಕ್ಕಂಥ ಜಾಗದಲ್ಲಿ, ಜನ ಸಂಚಾರ ಇರ್ತಕ್ಕಂಥ ಜಾಗದಲ್ಲೆಲ್ಲ ಹಾಕ್ಬಿಟ್ಟು ಅವ್ರಿಗೆ ಆ ತೊಂದರೆ ಹೋದ್ರೆ ಅವ್ರು ಎಷ್ಟು ಕಷ್ಟ ಪಡ್ತಾ ಇರ್ತಾರೆ. ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ವಿದ್ಯಾವಂತರು ಅಂತ ಅನ್ನಿಸ್ಕೊಂಡವ್ರು ಎಲ್ಲರೂ ಸಹ ಇವತ್ತು ತುಂಬಾ ಕೆಟ್ಟದಾಗಿ ಈ ರೀತಿ ನಡ್ಕೊಳ್ತಾ ಇರ್ತಾರೆ. ಆ ರೀತಿ ಯಾವ ಕಾರಣಕ್ಕೂ ಯಾರು ತೊಂದರೆ ಮಾಡಬಾರ್ದು. ತಮ್ಮಲ್ಲಿರ್ತಕ್ಕಂಥ ತೊಂದರೆ ಹೋಗ್ಬೇಕು ಅನ್ನೋದಾದ್ರೆ ಯಾರು ತುಳಿದೇ ಇರೋ ಜಾಗದಲ್ಲಿ, ಒಂದು ಗಿಡದ ಬಳಿನೋ ಅಥವಾ ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಿ ಅದರಿಂದ ಒಳ್ಳೇದನ್ನ ಮಾಡ್ಕೊಳ್ಬೋದು. ಬೇರೆಯವ್ರಿಗೂ ಒಳ್ಳೇದಾಗ್ಬೇಕು, ತೊಂದರೆ ಆಗಿರ್ತಕ್ಕಂಥವ್ರಿಗೂ ಒಳ್ಳೇದಾಗಿರ್ಬೇಕು.
ಈ ರೀತಿ ಮಾಡ್ಕೊಂಡಾಗ ಮತ್ತೆ ಮತ್ತೆ ಅದು ರಿಪೀಟ್ ಆಗೋದಿಲ್ಲ. ಒಬ್ರಿಗೆ ತೊಂದರೆ ಆಗೋ ರೀತಿನಲ್ಲಿ ಮಾಡಿದ್ರೆ ಮತ್ತೆ ಮತ್ತೆ ಅದು ರಿಪೀಟ್ ಆಗ್ತಾ ಇರುತ್ತೆ, ಮತ್ತೆ ಮತ್ತೆ ಮಾಡ್ಕೊಳ್ಬೇಕಾಗುತ್ತೆ. ಆಗ ತುಂಬಾ ಜನ ಬೇಜಾರ್ ಮಾಡ್ಕೊಳ್ತಾರೆ, ಎಷ್ಟು ಅಂತ ಮಾಡೋದು, ಯಾವ ಸಮಸ್ಯೆನೂ ಪರಿಹಾರ ಆಗ್ತಾ ಇಲ್ಲ ಅಂತ. ತಿಳ್ಕೊಂಡು ಕರೆಕ್ಟಾಗಿ ಮಾಡಿದ್ದೆ ಆದ್ರೆ ಒಳ್ಳೇದಾಗ್ತಾ ಇರುತ್ತೆ. ಈ ರೀತಿ ಯಾವ್ದಾದ್ರೂ ಒಂದು ಉಪ್ಪು, ಮೆಣಸಿನಕಾಯಿ, ನಿಂಬೆ ಹಣ್ಣು, ಬಿಳಿ ಸಾಸಿವೆ ಬರುತ್ತೆ, ಇದನ್ನೆಲ್ಲದ್ರಿಂದನೂ ಸಹ ದೃಷ್ಟಿಯನ್ನ ನಿವಾರಿಸ್ಕೊಂಡು ತುಳಿದೇ ಇರೋ ಜಾಗದಲ್ಲಿ ಹಾಕ್ಬೋದು, ಅಥವಾ ಮನೆಯಲ್ಲೇ ಅದಕ್ಕೆ ಒಂದು ರೀತಿಯಲ್ಲಿ ಬೆಂಕಿ ತಯಾರಿ ಮಾಡ್ಕೊಂಡು ಕಟ್ಟಿಗೆಯನ್ನು ತೆಂಗಿನ ಚಿಪ್ಪನ ಹಾಕಿ ಅದನ್ನು ರೆಡಿ ಮಾಡ್ಕೊಂಡು ಅದರಲ್ಲೇ ಹಾಕಿ ಸುಟ್ಟಾಕ್ಬಿಡ್ಬೇಕು. ಈ ರೀತಿ ಮಾಡಿದಾಗ ಎಂಥದ್ದೇ ತೊಂದರೆ ಇದ್ರು ಮೈಯಲ್ಲಾಗ್ಲಿ ಮನೆಯಲ್ಲಾಗ್ಲಿ ದುಷ್ಟಶಕ್ತಿಗಳ ಕಾಟ ಇರಬಹುದು, ನೆಗೆಟಿವ್ ಎನರ್ಜಿಗಳು ಏನಿರುತ್ತೆ ಅಥವಾ ಆಲಸ್ಯ ಅನ್ನೋದಿರುತ್ತೆ, ಕೆಟ್ಟ ದೃಷ್ಟಿಗಳು, ನರಘೋಷ ಅಂತ ಹೇಳ್ತಾರೆ, ಇದೆಲ್ಲವೂ ಸಹ ಕಡಿಮೆ ಆಗ್ಬಿಡುತ್ತೆ. ಈಗ ತೋರಿಸ್ತಾ ಇದೀವಲ್ಲ, ಅದರಿಂದ ದೃಷ್ಟಿಯನ್ನು ತೆಗೆದುಹಾಕೊಳ್ಬೇಕಾಗುತ್ತೆ. ಇನ್ನು ಈ ಅಮಾವಾಸ್ಯೆಯ ಸಮಯದಲ್ಲಿ ಹೆಣ್ಣು ಮಕ್ಕಳು ಕೂದಲನ್ನು ಬಿಟ್ಕೊಂಡು ಯಾವ ಕಾರಣಕ್ಕೂ ಓಡಾಡ್ಬಾರ್ದು. ಈ ಪಾಪ ಅನ್ನೋದು, ದೋಷ ಅನ್ನೋದು, ಕೆಟ್ಟತನದು ಅನ್ನೋದು ಶಿರೋಭಾಗದಲ್ಲಿ ಜಾಸ್ತಿ ಬರ್ತಕ್ಕಂಥದ್ದು. ಅಂದ್ರೆ ಕೂದಲನ್ನ ಬಿಟ್ಕೊಂಡು ಓಡಾಡ್ತಕ್ಕಂಥದ್ದು ಈ ಸಂದರ್ಭದಲ್ಲಿ, ರಾತ್ರಿ ಸಮಯದಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಸ್ನಾನ ಮಾಡ್ಕೊಂಡು ಹಾಗೆ ಹೊರಟೋಗ್ಬಿಡೋದು, ಇದು ಯಾವುದು ಯಾವ ಕಾರಣಕ್ಕೂ ಮಾಡಬಾರ್ದು. ಈ ಕೂದಲನ್ನ ಸ್ವಲ್ಪ ಗಂಟು ಹಾಕೊಂಡಿರ್ಬೇಕು, ಕೂದಲನ್ನ ಒಣಗಿಸಿರ್ಬೇಕು, ತಲೆಯ ನೆತ್ತಿಯ ಭಾಗದಲ್ಲಿ ಈ ಭಾಗದಲ್ಲಿ ಸ್ವಲ್ಪ ಎಣ್ಣೆಯನ್ನ ಹಚ್ಕೊಂಡಿರ್ಬೇಕಾಗುತ್ತೆ. ಮತ್ತೆ ಕಾಡಿಗೆಯನ್ನ ಹಚ್ಕೊಳ್ಬೇಕಾಗುತ್ತೆ, ಕಾಲಿಗೆ, ಕಣ್ಣಿಗೆ, ಕೈಗೆ ಕಾಡಿಗೆಯನ್ನ ಹಚ್ಕೊಂಡು ಓಡಾಡ್ಬೇಕು. ಈ ಕೆಟ್ಟತನವನ್ನ ದೂರ ಮಾಡ್ಕೊಳ್ಬೇಕು, ಯಾವುದು ಮೈ ಮೇಲೆ ಬರಬಾರ್ದು. ಯಾರೋ ತೆಗ್ದಾಕಿರ್ತಕ್ಕಂಥದ್ದು ದಾಟಿದಾಗ ಖಂಡಿತ ಅದು ಅವ್ರ ಹತ್ರ ಬಂದ್ಬಿಡುತ್ತೆ. ಸೊ ಇದೆಲ್ಲವೂ ಸಹ ಯಾವುದು ವೈಜ್ಞಾನಿಕ ಅಲ್ಲ, ಎಲ್ಲವೂ ಗೊತ್ತಿರೋದು. ಎಷ್ಟೋ ಜನಕ್ಕೆ ಈ ರೀತಿ ದಾಟ್ಕೊಂಡ್ ಬಂದಾಗ ಮೈಕೈ ನೋವು, ಜ್ವರ ಬರೋದು ಅಥವಾ ಹುಚ್ಚುಚ್ಚಾಗ ಆಡೋದು ಆ ರೀತಿ ಆಗ್ತಾ ಇರ್ತಾರೆ, ಅಥವಾ ಅವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ತುಂಬಾ ಕುಗ್ಗುವಿಕೆ ಅನ್ನೋದು ಶುರು ಆಗ್ಬಿಟ್ಟಿರುತ್ತೆ. ಆದ್ರಿಂದ ಈ ತರದ ಅಮಾವಾಸ್ಯೆ ಸಮಯದಲ್ಲಿ ಹೆಣ್ಮಕ್ಳಿರ್ಬೋದು, ಗಂಡ್ ಮಕ್ಳಿರ್ಬೋದು, ಇದನ್ನೆಲ್ಲವನ್ನೂ ಸಹ ಮಾಡ್ಕೊಳ್ಬೇಕು. ತಾಯಂದ್ರು ತಮ್ಮ ಮಕ್ಕಳಿಗೆ ಈ ರೀತಿ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು, ಅವರಿಗೆ ಬುದ್ಧಿವಾದವನ್ನ ಹೇಳ್ಬೇಕು. ಅಕಸ್ಮಾತ್ ಈ ರೀತಿ ತೊಂದರೆ ಆಗಿದ್ರೆ ದೃಷ್ಟಿಯನ್ನ ತೆಗೆದಾಕ್ಬೇಕಾಗುತ್ತೆ. ಮನೇಲಿ ಎಷ್ಟು ಜನ ಮಕ್ಳಿರ್ತಾರೋ, ಯಾರೆಲ್ಲ ಇರ್ತಾರೋ ಅವರೆಲ್ಲರೂ ಸಹ ಇದನ್ನ ಮಾಡ್ಕೊಳ್ಬೇಕು. ಇನ್ನು ಈ ಶಕ್ತಿ ದೇವಸ್ಥಾನಗಳಲ್ಲಿ ಹೋಮವನ್ನ ಮಾಡ್ತಾ ಇರ್ತಾರೆ, ಅಂತಹ ಜಾಗಕ್ಕೆ ಹೋಗಿ ಈ ಉಪ್ಪನ್ನ, ಮೆಣಸಿನಕಾಯನ್ನ, ಹಾಗೆ ಬಿಳಿ ಸಾಸಿವೆಯನ್ನ, ಮತ್ತೆ ಕಾಳು ಮೆಣಸನ್ನ, ಜೊತೆಗೆ ನಿಂಬೆ ಹಣ್ಣನ್ನ ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು, ಒಂದು 100 ಗ್ರಾಮು ಅಥವಾ ಉಪ್ಪಾದ್ರೆ ಕೆಜಿ, ನಿಂಬೆ ಹಣ್ಣಾದ್ರೆ ಒಂದು 27, 54 ಅಥವಾ ಒಂದು 11 ನಿಂಬೆ ಹಣ್ಣಾದ್ರು, ಮತ್ತೆ ಒಂದು 5 ತೆಂಗಿನಕಾಯಿ, ಈ ತರ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನ ತಗೊಂಡೋಗಿ ಆ ದೇವಸ್ಥಾನದಲ್ಲಿ ಕೊಟ್ಟು ಬರ್ಬೇಕಾಗುತ್ತೆ. ಅವರು ಹೋಮಕ್ಕೆ ಅದನ್ನ ಬಳಸ್ತಾರೆ. ಈ ರೀತಿ ಮಾಡಿದಾಗ ದಾನ ಅಂತಾನೂ ಅನ್ಕೊಳ್ಬೋದು, ಸೇವೆ ಅಂತಾನೂ ಅನ್ಕೊಳ್ಬೋದು, ಅಥವಾ ಆವತ್ತಿನ ದಿನದ ಒಂದು ತೊಂದರೆಯನ್ನು ನಿವಾರಿಸ್ಕೊಳ್ತಕ್ಕಂಥದ್ದು ಅಂತಾನೂ ಆದ್ರೂ ಅನ್ಕೊಳ್ಬಹುದು. ಒಟ್ಟಿನಲ್ಲಿ ಶಕ್ತಿ ದೇವಸ್ಥಾನಗಳಲ್ಲಿ ಹೋಮವನ್ನ ಮಾಡ್ತಕ್ಕಂಥ ಜಾಗದಲ್ಲಿ ಇದನ್ನ ಕೊಟ್ಟು ಬರ್ಬೋದು. ಅಥವಾ ಹೋಮಕ್ಕೆ ಕೂತ್ಕೊಂಡು ಆ ಹೋಮದಲ್ಲಿ ಪಾಲ್ಗೊಂಡು ಅಲ್ಲಿ ಶಕ್ತ್ಯಾನುಸಾರವಾಗಿ ಪೂಜೆಯನ್ನ ಮಾಡಿಸ್ಕೊಳ್ಬಹುದು. ಈ ರೀತಿ ಮಾಡ್ತಾ ಅಮಾವಾಸ್ಯೆಯ ದಿನ ಎಲ್ಲ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲೇ ಕೂತು ದುರ್ಗಾ ಸಪ್ತಶತಿಯನ್ನ ಓದೋದು, ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಕ್ಕಂಥದ್ದು, ದುರ್ಗಾ ಚಾಲೀಸವನ್ನ ಅಥವಾ ದುರ್ಗಾ ನಾಮವನ್ನ ಅಥವಾ ಕಾಳಿ ನಾಮಗಳನ್ನ ಜಪ ಮಾಡ್ತಕ್ಕಂಥದ್ದು, ಮತ್ತೆ ಕಾಲ ಭೈರವನ್ನ ಜಪ ಮಾಡ್ಕೊಳ್ತಕ್ಕಂಥದ್ದು, ಜೊತೆಗೆ ಮೃತ್ಯುಂಜಯ ಮಂತ್ರವನ್ನ ಹೇಳ್ತಕ್ಕಂಥದ್ದು. ಈ ರೀತಿ ಯಾವುದು ಸಾಧ್ಯವಾಗುತ್ತೋ ಅಥವಾ ಓಂ ನಮಃ ಶಿವಾಯ ಅಂತನೋ ಓಂ ದುರ್ಗಾಯೇ ನಮಃ ಅಂತನೋ ಯಾರಿಗೆ ಯಾವುದು ಸಾಧ್ಯವಾಗುತ್ತೋ ಆ ನಾಮ ಜಪಗಳನ್ನ ಮಾಡ್ತಕ್ಕಂಥದ್ದು. ಹೋಮ ಮಾಡ್ಸಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರೆಲ್ಲರೂ ಸಹ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬಹುದು. ತುಂಬಾ ಕಡೆ ನೋಡಿದೀವಿ, ಅಮಾವಾಸ್ಯೆ ಅನ್ನೋದನ್ನ ಲಕ್ಷ್ಮೀ ಪೂಜೆಗೂ ಬಳಸ್ಕೊಳ್ತಾರೆ, ಹಬ್ಬದ ರೀತಿನಲ್ಲಿ ಆಚರಣೆ ಮಾಡ್ತಾರೆ. ತುಂಬಾ ಜನ ಅದನ್ನ ಕೆಟ್ಟದ್ದು ಅಂತನೂ ದೂರ ಇಡ್ತಾರೆ, ಭಯ ಪಟ್ಕೊಂತಾರೆ. ಕೆಲವರು ಅದನ್ನ ಹಬ್ಬದ ರೀತಿನಲ್ಲಿ ಆಚರಣೆ ಮಾಡ್ತಾರೆ, ಇನ್ನು ಕೆಲವರು ಈ ತಂತ್ರಗಾರಿಕೆಗೆ ಬಳಸ್ಕೊಳ್ತಾರೆ. ಆದ್ರೆ ವಿಶೇಷವಾಗಿ ಅಮಾವಾಸ್ಯೆ ಅನ್ನೋದು ಈ ಸಲ ಆಷಾಢ ಅಮಾವಾಸ್ಯೆ ಭಾನುವಾರ ಬಂದಿರತಕ್ಕಂಥದ್ದು ಅಮಾರ್ಕ ಅಂತ ಹೇಳ್ತೀವಿ. ಅಂದ್ರೆ ಆದಿವಾರ ಮತ್ತು ಅಮಾವಾಸ್ಯೆ ಬಂದಿರತಕ್ಕಂಥದ್ದು, ಅದ್ರಲ್ಲೂ ಪುಷ್ಯಮಿ ನಕ್ಷತ್ರದಲ್ಲಿ ಬಂದಿರತಕ್ಕಂಥದ್ದು ತುಂಬಾ ವಿಶೇಷವಾಗಿರೋದ್ರಿಂದ ಯಾರೆಲ್ಲ ತಮಗೇನಾದ್ರೂ ಆಸೆ ಇದೆ, ಏನಾದ್ರೂ ಆಗ್ಬೇಕು, ಇಷ್ಟು ದಿನ ಆಗ್ಲಿಲ್ಲ, ನಿಂತೋಗ್ತಾ ಇದೆ, ಅಥವಾ ಏನೋ ಮಾಡಕ್ ಅನಿಸ್ತಾ ಇಲ್ಲ, ತುಂಬಾ ನಿರಾಸೆ ಆಗ್ತಾ ಇದೆ, ತುಂಬಾ ಮನಸ್ಸಿನಲ್ಲಿ ಕುಗ್ಗೋಗ್ತಾ ಇದ್ದಾರೆ, ಅಥವಾ ಏನಾದ್ರೂ ಮಾಡ್ಬೇಕು ಅಂತ ಉತ್ಸಾಹನೇ ಬರಲ್ಲ ಅನ್ನೋರೆಲ್ಲರೂ ಸಹ ಈ ದಿನ ವಾರಾಹಿ ದೇವಿಯನ್ನ ಅಥವಾ ಶ್ಯಾಮಲಾ ದೇವಿಯನ್ನ ಅಥವಾ ದುರ್ಗೆಯನ್ನ, ಕಾಳಿಯನ್ನ, ಈ ಯಾವ ದೇವತೆಗಳನ್ನಾದ್ರೂ ರಾಜರಾಜೇಶ್ವರಿಯನ್ನ ಆರಾಧನೆ ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ತೊಂದರೆಯನ್ನ ನಿವಾರಿಸಿಕೊಂಡು ಹೊಸ ಶಕ್ತಿ ಚೈತನ್ಯವನ್ನ ಪಡ್ಕೊಳ್ಬಹುದು. ಯಾವುದನ್ನು ತಪ್ಪಾಗಿ ತಗೊಳ್ಬಾರ್ದು. ತಂತ್ರಗಾರಿಕೆ ಅಂದಿದ ತಕ್ಷಣ ಕೆಟ್ಟದ್ದೇ ಅಂತಾನೆ ಅನ್ಕೊಳಕ್ ಹೋಗ್ಬಾರ್ದು. ಸಾತ್ವಿಕತೆಯಿಂದ ಯಾರು ಯಾವ ಒಂದು ಒಳ್ಳೆಯ ಭಾವನೆಯಿಂದ ಮಾಡ್ತಾರೋ ಆ ರೀತಿ ಒಳ್ಳೇದಾಗೋಕೆ ಸಾಧ್ಯ ಆಗುತ್ತೆ. ಅಮಾರ್ಕ ಅಥವಾ ಪುಷ್ಯಾರ್ಕ ಅನ್ನೋದು ಸಹ ಇನ್ನೊಂದು ಹೆಸರು. ಈ ಅಮಾವಾಸ್ಯೆ ದಿನ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ದಿನ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆಯನ್ನ ಮಾಡಿಸಿ ಆ ಕುಂಕುಮವನ್ನ ತಗೊಂಡ್ಬಂದು ಹಚ್ಕೊಳ್ಬೇಕಾಗುತ್ತೆ. ಆಂಜನೇಯನ ದೇವಸ್ಥಾನದಲ್ಲಿ ಸಿಂಧೂರವನ್ನ ಅರ್ಪಿಸಿ ಆ ಸಿಂಧೂರವನ್ನು ಸಹ ತಗೊಂಡ್ ಬಂದು, ಅಂದ್ರೆ ಆಂಜನೇಯನ ಮೂತಿಗೆ ಹಚ್ಚಿರ್ತಕ್ಕಂಥ ಸಿಂಧೂರವನ್ನ ಹಣೆಗೆ ಹಚ್ಕೊಳ್ತಕ್ಕಂಥದ್ದು, ಮನೇಲಿರ್ತಕ್ಕಂಥ ಎಲ್ಲರಿಗೂ ಸಹ ಅದನ್ನು ಕೊಡ್ತಕ್ಕಂಥದ್ದು ಮಾಡ್ಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಆಂಜನೇಯ ಅಥವಾ ಶಕ್ತಿ ದೇವತೆಗಳು ಅವರನ್ನ ಯಾವಾಗ್ಲೂ ರಕ್ಷಣೆ ಮಾಡ್ತಾ ಇರ್ತಾರೆ. ಅಂದ್ರೆ ಇದಕ್ಕೆಲ್ಲ ನಂಬಿಕೆ ಬೇಕು. ಮತ್ತೆ ಯಾವ್ದು ಇದ್ರಲ್ಲಿ ಹೇಳಿರ್ತಕ್ಕಂಥದ್ರಲ್ಲಿ ಯಾವ್ದು ಮಾಡಕ್ಕೆ ಸಾಧ್ಯವಾಗುತ್ತೋ ಅದನ್ನ ಮಾಡ್ಬೋದು. ಎಲ್ಲವನ್ನ ಮಾಡ್ಬೇಕು ಅಂತಲ್ಲ, ಅಥವಾ ಇದನ್ನ ಮಾಡ್ಲಿಲ್ಲ, ಇದನ್ನ ಮಾಡಕ್ಕಾಗ್ಲಿಲ್ಲ, ನಮ್ದು ಸರಿ ಹೋಗುತ್ತೋ ಇಲ್ವಾ ಅಂತಾನು ಯೋಚನೆ ಮಾಡ್ಬೋದು. ಯಾವತ್ತೂ ಅಷ್ಟೇ ಆ ತಲೆಯಿಂದ ಅದನ್ನ ತೆಗ್ದಾಕ್ಬೇಕು. ಏನಾದ್ರೂ ಒಂದನ್ನ ಆರಿಸ್ಕೊಳ್ಳಿ, ಒಂದನ್ನ ಮಾಡಿ, ಖಂಡಿತ ಅದ್ರಲ್ಲಿ ನಂಬಿಕೆ ಇಡಿ, ಅದನ್ನ ಮಾಡಿ. ಎಷ್ಟೋ ಜನಕ್ಕೆ ಹೊರಗಡೆ ಹೋಗೋ ಅನುಕೂಲ ಇರೋದಿಲ್ಲ, ಖರ್ಚುಗಳು ಮಾಡಕ್ ಆಗೋದಿಲ್ಲ ಅಂತವರೆಲ್ಲರೂ ಸಹ ಸರಳವಾಗಿ ಮನೆಯಲ್ಲಿ ಜಪ ತಪವನ್ನ ಮಾಡ್ಕೊಳ್ಬಹುದು. ಸಾಧ್ಯವಾದಷ್ಟು ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡ್ಕೊಳ್ಳಿ, ದೃಷ್ಟಿಯನ್ನ ತೆಗೆದಾಕಿ ಯಾರು ಕೆಟ್ಟದ್ ಆಗದೆ ಇರೋ ರೀತಿನಲ್ಲಿ ನೋಡ್ಕೊಳ್ಳಿ. ಜೊತೆಗೆ ಯಾರಿಗೂ ಶಾಪವನ್ನು ಕೊಡ್ಬೇಡಿ, ಯಾರ ಬಗ್ಗೆನೂ ನಿಂದಿಸಬೇಡಿ.
ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು. ಆವತ್ತಿನ ದಿನ ದುಷ್ಟಶಕ್ತಿಗಳು ಹೇಗೆ ಓಡಾಡ್ತಾ ಇರುತ್ತೋ ಹಾಗೆ ಶಕ್ತಿ ದೇವತೆಗಳು ಓಡಾಡ್ತಾ ಇರ್ತಾರೆ. ಜಪವನ್ನ ಮಾಡಿ ಅವರನ್ನ ಕರೆದಾಗ ಖಂಡಿತ ಆ ಯಾರು ತನ್ಮಯತೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ದೇವತೆಗಳನ್ನ ಆರಾಧನೆ ಮಾಡ್ತಾರೋ ಅವರ ಕರೆಗೆ ಹೋಗೊಟ್ಟು ಅಮ್ಮನವ್ರು ಖಂಡಿತ ಒಳ್ಳೇದ್ ಮಾಡ್ತಾರೆ. ಅದಕ್ಕೆ ಒಳ್ಳೇದ್ ಮಾತಾಡುವಾಗ ಒಳ್ಳೇದಾಗುತ್ತೆ, ಕೆಟ್ಟದ್ ಮಾತಾಡಿದಾಗ ಕೆಟ್ಟದಾಗುತ್ತೆ. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರು ಮನಸ್ಸಿನಲ್ಲಿ ಅಳುಕು ಅಂತ, ಅಧೈರ್ಯ ಅಂತ ಇಟ್ಕೊಂಡು, ಭಯ ಪಟ್ಕೊಂಡು, ಅಥವಾ ಬೇರೆಯವ್ರಿಗೆ ನಿಂದಿಸ್ಕೊಂಡು, ಶಾಪ ಹಾಕೊಂಡು, ಬೇಜಾರ್ ಮಾಡ್ಕೊಂಡು, ಜಗಳ ಮಾಡ್ಕೊಂಡು ಇದ್ರೆ ಖಂಡಿತ ಆ ಮನೆಯಲ್ಲಿ ಮತ್ತೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಒಂದ್ ಕಡೆ ಪೂಜೆ ಮಾಡ್ತಾರೆ, ಒಂದ್ ಕಡೆ ಕೆಟ್ಟದ ಆಲೋಚನೆ ಮಾಡ್ತಾರೆ. ಹಾಗಾಗಿ ಇದನ್ನೆಲ್ಲವನ್ನ ಬಿಟ್ಟು ಒಳ್ಳೆ ರೀತಿನಲ್ಲಿ ಇದ್ರಲ್ಲಿ ಯಾವ್ದು ಬೇಕೋ ಅದನ್ನ ಮಾಡ್ಕೊಂಡು ಆರಾಮಾಗಿ, ಶಾಂತಿಯಾಗಿ, ಸಂತೋಷವಾಗಿ ನಗ್ನಗ್ತಾ ಇರ್ಬೋದು. ಸದಾ ಒಳ್ಳೇದನ್ನ ಮಾತಾಡ್ತಾ ಇರ್ಬೇಕು, ಒಳ್ಳೇದನ್ನೇ ಕೇಳ್ತಾ ಇರ್ಬೇಕು ಅನ್ನೋ ಒಂದು ಸಂಕಲ್ಪವನ್ನು ಸಹ ಮಾಡ್ಕೊಳ್ಳಿ. ಯಾರಿಗೂ ತೊಂದರೆ ಆಗ್ಬಾರ್ದು. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಬಾಯಲ್ಲಿ ಹೇಳ್ಬೋದು, ಹೇಳಿದ್ರಷ್ಟೇ ಸಾಕಾಗೋದಿಲ್ಲ. ಮನೇಲಿರ್ತಕ್ಕಂಥವ್ರೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಮೊದಲಿಗೆ ಆಸೆ ಪಡಿ, ನಂತರ ಎಲ್ಲ ಸಮಾಜ, ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹ ಚೆನ್ನಾಗಿರ್ಬೇಕು. ಅವಾಗ್ಲೇ ಬಾಯಲ್ಲಿ ಒಳ್ಳೆ ಮಾತುಗಳು ಬರ್ತಕ್ಕಂಥದ್ದು. ಯಾಕಂದ್ರೆ ಪೂಜೆ ಮಾಡ್ತಾ ಮಾಡ್ತಾ ಕೆಟ್ಟದ್ ಮಾತಾಡ್ತಾ ಇದ್ರೆ ಮನೆಗೂ ಒಳ್ಳೇದಾಗೋದಿಲ್ಲ, ಲೋಕಕ್ಕೂ ಒಳ್ಳೇದಾಗೋದಿಲ್ಲ. ಬರೀ ಬಾಯಲ್ಲೇ ಹೇಳಿದ್ರೆ ಏನು ಸಾಧ್ಯ ಆಗೋದಿಲ್ಲ. ಅದು ಕೃತಿನಲ್ಲಿ, ನುಡಿನಲ್ಲಿ ತೋರ್ಸ್ಬೇಕಾಗುತ್ತೆ. ಮನಸ್ಸಿದ್ದಂತೆ ಮಾರ್ಗ ಅಲ್ವಾ? ಅದಕ್ಕೆ ಮನಸ್ಸಿನಲ್ಲಿ ಸದಾ ಒಳ್ಳೇದನ್ನ ಬಯಸಿ, ಯಾರೇನೇ ತಪ್ಪು ಮಾಡಿದ್ರು ಕ್ಷಮಿಸ್ಬಿಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿದಾಗ ಮಾತ್ರ ನಮಗೂ ಒಳ್ಳೇದಾಗ್ತಾ ಇರುತ್ತೆ. ಇವತ್ತೇ ಆಗ್ಬೇಕು ಅಂತಲ್ಲ, ಯಾವತ್ತಾದ್ರೂ ಆಗ್ತಾನೆ ಇರುತ್ತೆ. ಯಾವ ರೀತಿನೆಲ್ಲ ಆಗುತ್ತೆ ಅಂತಲ್ಲ, ಯಾವುದೋ ಒಂದು ರೂಪದಲ್ಲಿ ಯಾವಾಗ ಬೇಕಾದ್ರೂ ಆಗ್ಬಹುದು. ಹಾಗಾಗಿ ಮಾಡೋದಷ್ಟೇ ನಮ್ಮ ಕೆಲಸ. ನಾವು ಮಾಡ್ತಾ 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 ಹೋಗ್ತಾ ಇದ್ರೆ ಖಂಡಿತ ಅದು ಹಾಗೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸ, ನಂಬಿಕೆ ಎಲ್ಲರಿಗೂ.